ಪಾಠ ಏನಾಗಿದೆ? ಮೊದಲನೇದಾಗಿ ಶಿಷ್ಯರು ಏನಂತ ಹೇಳ್ತಾ ಇದ್ದಾರೆ? ಈತನು ಎಂಥವನಾಗಿ ಇರಬಹುದು? ಹಲ್ಲೆಲೂಯಾ. ಯೇಸು ಸ್ವಾಮಿಯನ್ನ ನೋಡಿರ್ತಕ್ಕಂಥ ಆ ಶಿಷ್ಯರು ಈತನು ಯಾರಾಗಿರ್ಬೋದು, ಈತನು ಎಂಥವನಾಗಿರ್ಬೋದು, ಈತನ ಮಾತಿಗೆ ಗಾಳಿ ಸಮುದ್ರವೂ ಕೂಡ ಏನ್ ಮಾಡ್ತಾ ಇದೆ? ಮಾತು ಕೇಳ್ತಾ ಇದೆ. ಒಂದ್ಸಾರಿ ನಾವು ನಮ್ಮ ಮಕ್ಕಳೇ ನಮ್ಮ ಮಾತನ್ನ ಕೇಳೋದಿಲ್ಲ, ನಮ್ಮ ಕೈ ಕೆಳಗಡೆ ಇರ್ತಕ್ಕಂಥ ಕೆಲಸಗಾರರೇ ನಮ್ಮ ಮಾತನ್ನ ಕೇಳೋದಿಲ್ಲ, ಗಂಡ ಹೆಂಡತಿಯ ಮಾತನ್ನ ಕೇಳಲಾರದ ಸ್ಥಿತಿಗಳು ಬರ್ತವೆ, ಹೆಂಡತಿ ಗಂಡನ ಮಾತನ್ನ ಕೇಳಲಾರದಂತ ಸ್ಥಿತಿಗಳು ಬರ್ತವೆ, ತಂದೆ ತಾಯಿ ಮಕ್ಕಳ ಮಾತನ್ನ ಕೇಳಲಾರದಂತ ಸ್ಥಿತಿಗಳು ಬರ್ತವೆ, ಮಕ್ಕಳು ತಂದೆ ತಾಯಿಯ ಮಾತನ್ನ ಕೇಳಲಾರದಂತ ಸ್ಥಿತಿಗಳು ಬರ್ತವೆ, ಅಧಿಕಾರಿಗಳು ಮೇಲಾಧಿಕಾರಿಗಳು ಕೆಳ ಅಧಿಕಾರಿಗಳ ಮಾತನ್ನ ಕೇಳಲಾರದಂತ ಸ್ಥಿತಿಗಳು ಬರ್ತವೆ, ಕೆಳ ಅಧಿಕಾರಿಗಳು ಮೇಲಾಧಿಕಾರಿಗಳ ಮಾತನ್ನ ಕೇಳಲಾರದಂತ ಸ್ಥಿತಿಗಳು ಬರ್ತವೆ. ಆದರೆ ಯೇಸು ಸ್ವಾಮಿ ಆತನು ಯಾವ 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 ಮಾತನ್ನು ಹೇಳಿದನೋ ಆ ಮಾತಿನಂತೆ ಎಲ್ಲವೂ ಕೂಡ ನಡೆದು ಪ್ರಿಯರೇ. ಹಲ್ಲೆಲೂಯಾ. ಇಲ್ಲಿ ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ ಸ್ಪಷ್ಟವಾಗಿ, ಈತನು ಎಂಥವನಾಗಿರಬಹುದು? ಯೇಸು ಸ್ವಾಮಿಯ ಒಂದು ದೈವತ್ವ, ಆತನಲ್ಲಿರ್ತಕ್ಕಂಥ ಒಂದು ದೈವಿಕವಾದಂಥ ಲಕ್ಷಣ, ಆತನು ಯಾರಾಗಿದ್ದಾನೆ ಎಂಬುದಾಗಿ ಮೊದಲನೇದಾಗಿ ನಾವು ಇಲ್ಲಿ ತಿಳಿದುಕೊಳ್ಳಬೇಕು ಪ್ರಿಯರೇ. ಹಲ್ಲೆಲೂಯಾ. ಕೊಲೊಸ್ಸೆದವರಿಗೆ ಬರೆದಂಥ ಪತ್ರಿಕೆ ಕಡೆಗೆ ನೀವು ಬರುವಂಥದ್ದಾದ್ರೆ ಆತನಲ್ಲಿರ್ತಕ್ಕಂಥ ದೈವಿಕವಾಗಿರ್ತಕ್ಕಂಥ ಅಂಶಗಳು ಮೊದಲನೇ ಅಧ್ಯಾಯ 15ನೇ ವಚನವನ್ನು ಈ ಸಮಯದಲ್ಲಿ ನಾವು ಓದಿಕೊಳ್ಳೋಣ. 15, 16, 17 ವಚನ, 15ನೇ ವಚನ. ಆತನು ಅಂದ್ರೆ ಯೇಸು ಸ್ವಾಮಿಯು ಅದೃಶ್ಯನಾದ ದೇವರ ಪ್ರತಿರೂಪನು, ಸೃಷ್ಟಿಗೆಲ್ಲ ಜ್ಯೇಷ್ಠ ಪುತ್ರನ ಸ್ಥಾನ ಹೊಂದಿದವನು ಆಗಿದ್ದಾನೆ. ಭೂಪರಲೋಕಗಳಲ್ಲಿರುವ ದೃಶ್ಯ ಅದೃಶ್ಯವಾದವುಗಳೆಲ್ಲವೂ ಸಿಂಹಾಸನಗಳಾಗಲಿ, ಪ್ರಭುತ್ವಗಳಾಗಲಿ, ದೊರೆತನಗಳಾಗಲಿ, ಅಧಿಕಾರಗಳಾಗಲಿ ಆತನಲ್ಲಿ ಸೃಷ್ಟಿಸಲ್ಪಟ್ಟವು. ಸರ್ವವು ಆತನ ಮುಖಾಂತರವಾಗಿಯೂ ಆತನಿಗೋಸ್ಕರವಾಗಿಯೂ ಸೃಷ್ಟಿಸಲ್ಪಟ್ಟಿತ್ತು. ಆತನು ಎಲ್ಲಕ್ಕೂ ಮೊದಲು ಇದ್ದವನು, ಆತನು ಸಮಸ್ತಕ್ಕೂ ಆಧಾರಭೂತನು ಎಂಬುದೇ. ಹಲ್ಲೆಲೂಯಾ. ನಾವು ನೋಡ್ತಾ ಇದ್ದೇವೆ, ದೇವರ ವಾಕ್ಯ ಹೇಳ್ತಾ ಇದೆ, ಸತ್ಯವೇದ ಹೇಳ್ತಾ ಇದೆ ಸ್ಪಷ್ಟವಾಗಿ ಪ್ರಿಯರೇ, ಆತನು ಏನಾಗಿದ್ದಾನಂತೆ? ದೇವರ ಪ್ರತಿರೂಪ. Hallelujah. He is a God's image. ಆತನು ದೇವರ ಒಂದು ಪ್ರತಿರೂಪವಾಗಿ ಈ ಲೋಕಕ್ಕೆ ಆತನು ಏನ್ ಮಾಡಿದಾನೆ? ಇಳಿದು ಬಂದಿದ್ದಾನೆ ಪ್ರಿಯರೇ. ಇಲ್ಲಿ ನಾವು ನೋಡ್ತಾ ಇದ್ದೇವೆ ಸ್ಪಷ್ಟವಾಗಿ ಆತನಲ್ಲಿರ್ತಕ್ಕಂಥ ದೈವಿಕವಾದಂಥ ಲಕ್ಷಣಗಳು. ಆತನು ಮೊದಲನೇದಾಗಿದ್ದವನು. ಈ ಲೋಕ ಎಲ್ಲ ಸೃಷ್ಟಿಯಾಗೋದಕ್ಕಿಂತ ಮುಂಚಿತವಾಗಿ ಆತನು ಇರುವಂತ ದೇವರಾಗಿದ್ದಾನೆ ಪ್ರಿಯರೇ. ಅದರ ಸಲುವಾಗಿ ನಾವು ಯೋಹಾನ್ ಬರೆದ ಸುವಾರ್ತೆಯಲ್ಲಿ ಮೊದಲನೇ ಅಧ್ಯಾಯದಲ್ಲಿ ನಾವು ನೋಡೋದಾದ್ರೆ, ಆದಿಯಲ್ಲಿ ವಾಕ್ಯವಿತ್ತು, ಆ ವಾಕ್ಯವು ದೇವರ ಬಳಿಯಲ್ಲಿತ್ತು, ಆ ವಾಕ್ಯವೇ ದೇವರಾಗಿತ್ತು ಎಂಬುದಾಗಿ ಹೇಳಿ, ಮತ್ತೆ 14ನೇ ವಚನದಲ್ಲಿ ನಾವು ನೋಡ್ತಾ ಇದ್ದೀವಿ, ಏನ್ ಹೇಳ್ತಾ ಇದೆ ಅಲ್ಲಿ ವಾಕ್ಯ? ಆ ವಾಕ್ಯವೆಂಬುವನು ಶರೀರಧಾರಿಯಾಗಿ ನಮ್ಮ ಮಧ್ಯದಲ್ಲಿ ಆತನ ಏನಾದಂತೆ ಪ್ರತ್ಯಕ್ಷನಾದನು ಎಂಬುದಾಗಿ. ಹಲ್ಲೆಲೂಯಾ. ಅಷ್ಟು ದೈವಿಕವಾದಂತ ಲಕ್ಷಣವುಳ್ಳಂತ ದೇವರು ಈ ಲೋಕಕ್ಕೆ ತನ್ನನ್ನು ತಾನು ತಗ್ಗಿಸಿಕೊಂಡು, ತನ್ನನ್ನು ತಾನು ಬರಿದು ಮಾಡಿಕೊಂಡು, ಮನುಷ್ಯರಿಗೆ ಬಿಡುಗಡೆಯನ್ನು ಕೊಡುವುದಕ್ಕಾಗಿ, ಮನುಷ್ಯರನ್ನು ರಕ್ಷಿಸುವುದಕ್ಕಾಗಿ, ಪಾಪದಿಂದ ಶಾಪದಿಂದ ಮನುಷ್ಯರಿಗೆ ವಿಮುಕ್ತಿಯನ್ನು ದಯಪಾಲಿಸುವುದಕ್ಕಾಗಿ ಆತನು ಏನ್ ಮಾಡಿದಂತೆ? ದಾಸನ ರೂಪವನ್ನು ಹೊಂದಿಕೊಂಡು ಈ ಲೋಕಕ್ಕೆ ಬಂದ ಪ್ರಿಯರೇ. ಹಲ್ಲೆಲೂಯಾ. ದೇವರ ವಾಕ್ಯದ.